ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಪ್ರೋಟೋಕಾಲ್ ಪಾಲಿಟಿಕ್ಸ್ಗಾಗಿ ವೇದಿಕೆ ಕಾರ್ಯಕ್ರಮ ರದ್ದಾಗಿದೆ. ಜೂನ್ 2ರ ಮಧ್ಯಾಹ್ನ 2 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ನಡುವಿನ ವಾಗ್ವಾದ ಮಾತಿನ ಚಕಮಕಿ ಮುಂದುವರೆದಿದೆ. ಜಮಖಂಡಿ ನಗರದಲ್ಲಿ ಆಯೋಜಿಸಲಾಗಿದ್ದ ಕೃಷಿ ಇಲಾಖೆಯ ನೂತನ ಕಚೇರಿಯ ಉದ್ಘಾಟನಾ ಸಮಾರಂಭದ ವೇದಿಕೆ ಕಾರ್ಯಕ್ರಮ ಗೊಂದಲದ ಗೂಡಾಗಿ ಗದ್ದಲ ವಾಗ್ವಾದಕ್ಕೆ ಇಂದು ಸಾಕ್ಷಿಯಾಗಿದೆ. ಜಮಖಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಕಾಂಗ್ರೆಸ್ ನಾಯಕರ ನಡುವಿನ ಮುಸುಕಿನ ಗುದ್ದಾಟ ಮತ್ತೊಮ್ಮೆ ಬೀದಿಗೆ ಬಂದಿದೆ. ಜಮಖಂಡಿ ನಗರದಲ್ಲಿ ಕೃಷಿ ಇಲಾಖೆಯ ನೂತನ ಕಚೇರಿಯ ಉದ್ಘಾಟನಾ ಸಮಾರಂಭದಲ್ಲಿ ಪ್ರೋಟೋಕಾಲ್ ಪ್ರಕಾರ ಮಾಜಿಗಳನ್ನು ವೇದಿಕೆ ಕಾರ್ಯಕ್ರಮಕ್ಕೆ ಆಹ್ವಾನಿಸಬಾರದು ಎಂದು ನಿಯಮವಿದ್ದರೂ ಅಧಿಕಾರಿಗಳು ನಿಯಮ ಪಾಲನೆ ಮಾಡಿಲ್ಲ ಹಾಗೂ ಬ್ಯಾನರ್ಗಳನ್ನು ಕಾಂಗ್ರೆಸ್ ಪಕ್ಷದವರು ತಮ್ಮದೇ ಕಾರ್ಯಕ್ರಮ ಎನ್ನುವಂತೆ ಹಾಕಿದ್ದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಈ ರೀತಿ ಹಾಕುವುದು ಸರಿಯಲ್ಲವೆಂದು ತೇರದಾಳದ ಬಿಜೆಪಿಯ ಶಾಸಕ ಸಿದ್ದು ಸವದಿ ಹಾಗೂ ಜಮಖಂಡಿಯ ಬಿಜೆಪಿ ಶಾಸಕ ಜಗದೀಶ್ ಗುಡಗುಂಟಿ ಅವರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಹಾಲಿ ಶಾಸಕರ ಫೋಟೋಗಳನ್ನು ಮೂಲೆಯಲ್ಲಿ ಹಾಕಿದ್ದೀರಿ, ನಿಮ್ಮ ವಿರುದ್ಧ ಹಕ್ಕುಚ್ಯುತಿ ಮಂಡಿಸಲಾಗುತ್ತದೆ ಎಂದು ಈ ಇಬ್ಬರು ಶಾಸಕರು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಕೃಷಿಕ ಸಮಾಜದ ಕಾರ್ಯಕ್ರಮದ ಬಗ್ಗೆ ಹಗುರವಾಗಿ ಮಾತನಾಡುತ್ತಿದ್ದಾರೆ ಎಂದು ಇಬ್ಬರು ಶಾಸಕರ ವಿರುದ್ಧ ಟಿಎಪಿಸಿಎಂಎಸ್ನ ಸದಸ್ಯರು ಬಿಜೆಪಿ ಶಾಸಕರ ವಿರುದ್ಧ ಹರಿಹಾಯ್ದ ಘಟನೆ ಕೂಡ ಈ ಸಂದರ್ಭದಲ್ಲಿ ಜರುಗಿದೆ. ಇತ್ತ ಈ ತರಾಟೆಯ ಘಟನೆಯ ಬೆನ್ನಲ್ಲಿಯೇ ವೇದಿಕೆ ಕಾರ್ಯಕ್ರಮ ಆರಂಭವಾಗುತ್ತಲೇ ಉದ್ಘಾಟನಾ ಶಿಲಾನ್ಯಾಸದಲ್ಲಿ ಜಮಖಂಡಿಯ ನಗರಸಭೆ ಅಧ್ಯಕ್ಷ ಪರಮಾನಂದ್ ಗವರೋಜಿ ಅವರ ಹೆಸರು ಇಲ್ಲದೇ ಇರೋದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದೇ ವೇಳೆ ಜಮಖಂಡಿಯ ನಗರಸಭೆ ಅಧ್ಯಕ್ಷ ಪರಮಾನಂದ್ ಗವರೋಜಿ ಹಾಗೂ ತೇರದಾಳದ ಶಾಸಕ ಸಿದ್ದು ಸವದಿ ನಡುವೆ ವೇದಿಕೆಯ ಮೇಲೆಯೇ ಸಚಿವ ತಿಮ್ಮಾಪುರ್ ಎದುರೇ ಮಾತಿನ ಚಕಮಕಿ ಜರುಗಿತು. ಹೀಗಾಗಿ ಗಲಾಟೆ ಗೊಂದಲದ ವೇದಿಕೆ ಕಾರ್ಯಕ್ರಮ ರದ್ದಾಯಿತು. ಇನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಪ್ರೋಟೋಕಾಲ್ ಮೇಂಟೈನ್ ಮಾಡುವವರು ನಗರಸಭೆ ಅಧ್ಯಕ್ಷರ ಹೆಸರನ್ನ ಯಾಕೆ ಹಾಕಿಲ್ಲ ಎಂದು ಪ್ರಶ್ನಿಸಿ ಕಿಡಿಕಾರಿದರು. ಒಟ್ಟಾರೆ ಜಮಖಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರೋಟೋಕಾಲ್ ಪಾಲಿಟಿಕ್ಸ್, ಬ್ಯಾನರ್ ಪಾಲಿಟಿಕ್ಸ್ಗಾಗಿ ಇಂದು ಕಾರ್ಯಕ್ರಮದ ರದ್ದಾಗಿರುವಂತಹ ಘಟನೆ ಕೂಡ ಜರುಗಿರುವಂಥದ್ದು.
ಇನ್ನು ಮುಂದೆ ಕಾರ್ಯಕ್ರಮಗಳು, ಇನ್ನು ಮುಂದೆ ಮಾಜಿ ಶಾಸಕ ಮ್ಯಾಗ ಕೂತಂದ್ರ ನಾವು ಬರುದಿಲ್ಲ. ಮುಂದೆ ಕುಂಡ್ರತಕ್ಕದ್ದು ಅಲ್ಲ.
ಅವ್ರನ್ನ ಕರ್ಕೊಂಡು ಮಾಡುವರಕ್ಕೆ ಇನ್ನೊಂದ್ 2-3 ವರ್ಷ ಐತಿ ಮಾಡುವರಕ್ಕೆ.
ಈಗ ಅವರು ಒಟ್ಟ ನಾವು ಯಾವ್ದು ಅಟೆಂಡ್ ಆಗುದಿಲ್ಲ. ನಾವು ಹಂಗ ಅವು ಮ್ಯಾಗ ಕುಂಡ್ರ ಪ್ರೋಟೋಕಾಲ್ ಪ್ರಕಾರ ಮ್ಯಾಗ ಬರಾಕ್ ಬರುದಿಲ್ಲ.
ನೀವು ಈಗ ಆ ಬ್ಯಾನರ್ ತಗೊಂಡು ನೀವು ಹಕ್ಕು ಚ್ಯುತಿ ಮಂಡನೆ ಮಾಡೋದು, ನಾನು ಸಹಿ ಮಾಡ್ತೇನೆ, ಲೆಟರ್ ತಯಾರು ಮಾಡಿ ಅಲ್ಲಿ ಬಂದು ಉತ್ತರ ಕೊಡ್ಲಿ ಇವ್ರು.
ಮಾಡ್ಬೋದು. ಅವ್ರು ನೋಡಿಲ್ಲ, ಪ್ರೋಟೋಕಾಲ್ ಪ್ರಕಾರ ಯಾವುದೇ ಸರ್ಕಾರಿ ಕಾರ್ಯಕ್ರಮ ಮ್ಯಾಗ ಬರಾಕ್ ಬರುದಿಲ್ಲ, ಬರಬಾರ್ದು. ಇನ್ನೂವರೆಗೆ ಕಡಾಮುಡಿ
ಲಾಸ್ಟ್ ಟೈಮ್ನಾಗ ಶ್ರೀಕಾಂತ್ ಕುಲಕರ್ಣಿ ಅವರು, ಸಿದ್ದು ಸವದಿ ಅವ್ರ ಮಾಜಿ ಇದ್ದಾಗ ಒಂದ್ ಕಾರ್ಯಕ್ರಮ ಹೋಗಿಲ್ಲ, ಒಂದ್ ವೇದಿಕೆ ಹತ್ತಿಲ್ಲ ನಾವು.
ನಾವು ಹತ್ತಂಗಿಲ್ಲ, ನಾವು ಹತ್ತಿಲ್ಲ, ನಮಗ್ ಮಾನ ಮರ್ಯಾದೆ ಐತಿ.
ಮತ್ತೆ ತಿಳಿಯಂಗಿಲ್ರಿ.
ಅಲ್ರಿ, ಹತ್ತದ ಹತ್ತಿರ ಸುಳ್ಳ ಅನ್ರಿ. ಅದನ್ನ ಮಾಡಿ ಇದನ್ನ ಮಾಡಿ ಅಂತ 8 ಲಕ್ಷ ರೂಪಾಯಿ ಕೈಲಿಂದ ಹಾಕಿ ಮಾಡ್ಯಾರ. ಅದನ್ನ ಹೋಗಿ ನಾ ಮಾಡಿಲ್ಲ ಅಂತ ಅವ್ರ ಶಾಸಕರ ಮುಂದೆ ಹೇಳ್ತಾರ. ಎಲ್ಲಾ ಮಂದಿ ಸಾಹೇಬ್ರ ಹೆಸರು ಅಂತ ಹುಯಿ ಅಂತ್ರಿ.
ನಮ್ಮ
ನಾ ಮಾಡಿ ಗುರುಗುಂಟಿ ಸರ್ ಮಾಡ್ಯಾರ.
ರಬಕವ್ಯಾಗ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಮಾಡ್ರ, ಅಲ್ಲಿ ನಮ್ಮ ತಹಸೀಲ್ದಾರ್ ಯಾರನ್ನೂ ಮ್ಯಾಲ ಹತ್ಸ್ಕೊಡ್ಲಿಲ್ಲ, ಪ್ರೋಟೋಕಾಲ್ ಬಿಟ್ಟು.
ಸರ್ಕಾರ ಪ್ರೋಟೋಕಾಲ್ ಮಾಡೈತಿ, ತತ್ವ ಮಾಡೈತಿ. ಆ ತತ್ವ ಪ್ರಕಾರ.
ಹಾ.
ಬಸ್ ಸ್ಟ್ಯಾಂಡ್ ಸರ್.
ಕುತ್ಕೊಳ್ಳಿ. ನಾ ಹೇಳ್ತೀನಿ, ಕುತ್ಕೊಳ್ಳಪ್ಪ. ಕುತ್ಕೊಳ್ಳಿ, ಕುತ್ಕೊಳ್ಳಿಲ್ಲ ಅಂದ್ರೆ ಕುತ್ಕೊಳ್ಳಿ. ಈ ಉದ್ಘಾಟನೆ ಮಾಡಿದ್ದೀವಿ. ಎಲ್ಲರೂ ಸನ್ಮಾನಿಸ್ತೀವಿ. ಕೊನೆಗೆ ಕಾರ್ಯಕ್ರಮ ಮುಗಿಸಿ ತಮ್ಮೆಲ್ಲರಿಗೂ ಅಭಿನಂದನೆ ಹೇಳ್ತೀನಿ. ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೀನಿ. ಹೇಳ್ತೀನಿ, ಕುತ್ಕೊಳ್ಳಿ. ಕುತ್ಕೊಳ್ಳಿಲ್ಲ ಅಂದ್ರೆ ಕುತ್ಕೊಳ್ಳಿ. ಈ ಉದ್ಘಾಟನೆ ಮಾಡಿದ್ದೀವಿ. ಎಲ್ಲರೂ ಸನ್ಮಾನಿಸ್ತೀವಿ. ಕೊನೆಗೆ ಕಾರ್ಯಕ್ರಮ ಮುಗಿಸಿ ತಮ್ಮೆಲ್ಲರಿಗೂ ಅಭಿನಂದನೆ ಹೇಳ್ತೀನಿ. ಕಾರ್ಯಕ್ರಮ.